ಸ್ಟಾರ್ಟ್ ಮಾಡಿ.
ನಮಸ್ಕಾರ ಎಲ್ಲರಿಗೂ. ಇವತ್ತು ಶುಕ್ರವಾರ ನಮ್ಮ ಎಣ್ಣೆ ಪಾರ್ಟಿ ಮೂವಿ ಮುಹೂರ್ತ ಮುಗೀತು. ಆ, ಮುಹೂರ್ತ ಸಕ್ಸಸ್ಫುಲ್ ಆಗಿ ಮುಗೀತು. ಆ, ಇನ್ನೇನು ಶೀಘ್ರದಲ್ಲೇ ನಾ- ನಾಳೆಯಿಂದಾನೇ ನಾವು ಶೂಟಿಂಗ್ ಹೋಗ್ತಾ ಇದೀವಿ. ಮೂರು ತಿಂಗಳಲ್ಲಿ ತೆರೆ ಮ- ತೆರೆ ಮೇಲೆ ಬರಬೇಕು ಅನ್ನೋ ಒಂದು ಆಂಬಿಷನ್ ಇಟ್ಕೊಂಡು ಕೆಲಸ ಶುರು ಮಾಡಿದ್ದೀವಿ. ಮುಹೂರ್ತ ನಿರ್ವಿಘ್ನವಾಗಿ ಆಯಿತು. ಇದೇ ಥರ ಶೂಟಿಂಗು ಆಗಿ ನಿಮ್ಮ ಮುಂದೆ ಬೇಗ ಬರೋದಕ್ಕೆ ನಮ್ಮ ಎಲ್ಲ ಪ್ರಯತ್ನ ಮಾಡ್ತೀವಿ. ಆ, ನನ್ನ ಹೆಸರು ಭರತ್ ಅಂತ. ಇದು ನನ್ನ ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ದ್ವಂದ್ವ, ಇದು ಎರಡನೇ ಸಿನಿಮಾ ಎಣ್ಣೆ ಪಾರ್ಟಿ ಅಂತ. ಈ ಸಿನಿಮಾ ಬಗ್ಗೆ ಹೇಳ್ಬೇಕಾದ್ರೆ ಇದೊಂದು ಕಾಮಿಡಿ ಜಾನರ್ ಇರುವಂತ ಮೂವಿ. ಪ್ರತಿಯೊಂದು ಎಣ್ಣೆ ಅನ್ನೋದು ಯೂನಿವರ್ಸಲ್. ಹೆಂಗೆ ಲವ್ ಅನ್ನೋದು ಯೂನಿವರ್ಸಲ್, ಎಣ್ಣೆ ಅನ್ನೋದು ಯೂನಿವರ್ಸಲ್. ಬಡವನು ಕುಡಿತಾನೆ, ಶ್ರೀಮಂತನು ಕುಡಿತಾನೆ. ಆದ್ರೆ ಕುಡ್ದಾಗ ಅವ್ರು ಹೇಗೆ ಬಿಹೇವ್ ಮಾಡ್ತಾರೆ, ಕುಡಿಯೋದಕ್ಕೆ ಮುಂಚೆ ಹೇಗೆ ಬಿಹೇವ್ ಮಾಡ್ತಾರೆ, ಕುಡ್ದಾದ್ಮೇಲೆ ಹೇಗೆ ಬಿಹೇವ್ ಮಾಡ್ತಾರೆ ಅನ್ನೋದನ್ನೇ ಇಟ್ಕೊಂಡು ಈ ಕಥೆನ ಕಟ್ಕೊಂಡಿದೀವಿ. ಇದು pure and purely entertainment based movie. ಬಂದಾಗಿನ first frame ಇಂದ ಲಾಸ್ಟ್ ಫ್ರೇಮ್ ವರ್ಗೂ ನಕ್ಕಿ ನಗ್ಸೋದಕ್ಕೆ ಅಂತಾನೆ ಈ ಮೂವಿ ಮಾಡ್ತಾ ಇರೋದು ನಾವು. ಅದ್ರ ಜೊತೆಗೆ ಕೆಲವು ಒಂದಷ್ಟು edge of a seat thriller experience ಕೊಡೋಣ ಅನ್ನೋದು ನಮ್ಮ ಉದ್ದೇಶ. ಪ್ರೈಮರಿಯಾಗಿ ಈ ಮೂವಿಯಲ್ಲಿ ಏನ್ ಹೇಳಕ್ ಹೊರಟಿದೀವಿ ಅಂದ್ರೆ, ಕುಡ್ತ ಅನ್ನೋದು ಕೆಟ್ಟದ ಒಳ್ಳೇದ ಅದನ್ನ ನಾವು ಡಿಸ್ಕ್ರೈಬ್ ಮಾಡ್ತಾ ಇಲ್ಲ. ಆದ್ರೆ ಯಾವುದೇ ಮಾಡಿದ್ರು ಮಿತಿಯಲ್ಲಿ ಇರ್ಲಿ, ಮಿತಿ ಮೀರಿದ್ರೆ ಏನಾಗತ್ತೆ ಅನ್ನೋದನ್ನ ಒಂದು ಕಾಮಿಕಲ್ ಆಗಿ ಹೇಳುವಂತ ಪ್ರಯತ್ನನೇ ಎಣ್ಣೆ ಪಾರ್ಟಿ. ಆ, ಧನಂಜಯ ಅಂತ ಇವ್ರು ಕೂಡ ಡೈರೆಕ್ಟ್ರು, ಮಿಕ್ಕಿದ್ದನ್ನ ಇವ್ರು ಹೇಳ್ತಾರೆ.
ನಮಸ್ಕಾರ, ನನ್ನ ಹೆಸರು ಧನಂಜಯ್ ಅಂತ. ನಾನು ಪ್ರೀವಿಯಸ್ಸು ನನ್ನ ಗುರುಗಳಾದ ಭರತ್ ಸರ್ ಅವರ ನಿರ್ದೇಶನದಲ್ಲಿ ಬಂದ ದ್ವಂದ್ವ ಚಿತ್ರದಲ್ಲಿ ಸಹ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೆ. ಕಾಮನ್ ಮ್ಯಾನ್ ಪ್ರೊಡಕ್ಷನ್ ಇಂದ ಬಂದಂತ ದ್ವಂದ್ವ ಚಿತ್ರ ನೀವೆಲ್ಲ ನೋಡಿದ್ದೀರಾ. ಈಗ ಅದೇ ಪ್ರೊಡಕ್ಷನ್ ಇಂದ ನಾವು ಇನ್ನೊಂದು ಎಣ್ಣೆ ಪಾರ್ಟಿ ಅನ್ನೋ ಒಂದು ಚಿತ್ರನ ಆ, ನಿರ್ದೇಶನ ಮಾಡ್ತಾ ಇದ್ದೀವಿ. ಆ, ನಾನು ಮತ್ತೆ ಭರತ್ ಸರ್ ಜೊತೆಯಲ್ಲೇ ನಿರ್ದೇಶನ ಮಾಡ್ತಾ ಇದ್ದೀವಿ. ಈ ಏನಪ್ಪಾ ಈ ಹೇಗೆ ಈ ಕತೆ ಶುರುವಾಯ್ತು ಅಂದ್ರೆ, ಫಸ್ಟ್ ನಾವು ಕತೆ ಮಾಡ್ಬಿಟ್ಟು ಟೈಟ್ಲ್ ಇಟ್ಕೊಂಡಿಲ್ಲ. ಈ ಎಣ್ಣೆ ಪಾರ್ಟಿ ಅನ್ನೋ ಟೈಟ್ಲ್ ಇಟ್ಕೊಂಡೆ ಅದ್ರ ಸುತ್ತ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಕಥೆಯನ್ನ ಹೇಳಿದ್ವಿ. ಹಾ.
ಬ್ಯಾಂಗ್ಳೂರ್ ಸುತ್ತಮುತ್ತ ಫಸ್ಟ್ ಸ್ಕೆಡ್ಯೂಲ್ ದೊಡ್ಡಾಲದ ಮರ, ನೆಲಮಂಗ್ಲ, ಅದಾದ್ಮೇಲೆ ಕನಕಪುರ, ಈ ತರ ಬ್ಯಾಂಗ್ಳೂರ್ ಸುತ್ತಮುತ್ತನೇ ಈ ಕತೆ ನಡೀತಾ ಬರುತ್ತೆ.
ಟೆಕ್ನಿ ಆರ್ಟಿಸ್ಟ್ಗಳ ಬಗ್ಗೆ ಹೇಳಿ, ಆರ್ಟಿಸ್ಟ್ಗಳ ಬಗ್ಗೆ.
ಲಾಸ್ಟ್ ಮೂವಿಯಲ್ಲಿ ನನ್ನಷ್ಟೇ ಕೆಲಸ ಇವರು ಮಾಡಿದ್ರು, ಅದಕ್ಕೆ ಕೋ ಡೈರೆಕ್ಟರ್ ಅದೊಂದು ಡೆಸಿಗ್ನೇಷನ್ ಆದ್ರೂ ಅವರು ನನ್ನಷ್ಟೇ ಕೆಲಸ ಮಾಡಿದ್ರು ಅಂತ ಅನ್ನಿಸ್ತು. ಅದಕ್ಕೆ ಯಾಕೆ ಆ ಕೋ ಡೈರೆಕ್ಟರು ಡೈರೆಕ್ಟರು, ನೀವು ಹೇಗಿದ್ರು ನನ್ನಷ್ಟೇ ಕೆಲಸ ಮಾಡ್ತೀರಾ, ಇಬ್ರು ಡೈರೆಕ್ಟರ್ ಆಗೋಣ ಅಂತೇಳಿ ಈ ಸಲ ಇಬ್ರು ಡೈರೆಕ್ಟರ್ ಅಂತಾನೆ.
ಆರ್ಟಿಸ್ಟ್ಗಳ ಬಗ್ಗೆ ಹೇಳಿ.
ಸರ್, ಎಲ್ಲ ಹೊಸ ಕಲಾವಿದ್ರೆ. ಇದರಲ್ಲಿ ಹೀರೋ ಹೀರೋಯಿನ್ ಮೂವಿ ಅನ್ನೋದಕ್ಕಿಂತ ಇದು ಒಂದು ಫ್ರೆಂಡ್ಸ್ ಗ್ಯಾಂಗ್ ಮೂವಿ. ಸೊ ನಾಲ್ಕೈದು ಜನ ಫ್ರೆಂಡ್ಸು, ಅವರ ಸ್ಪೌಸಸ್, ಗರ್ಲ್ ಫ್ರೆಂಡ್ ಮತ್ತೆ ಅವ್ರ ವೈಫು, ಇದ್ರ ಸುತ್ತ ನಡೆಯುವಂಥ ಕತೆ. ಸೊ ಎಲ್ಲ ಹೊಸ ಕಲಾವಿದ್ರೆ.
ಸಾಂಗ್ಸ್
ಇದ್ರಲ್ಲಿ ನಾಲ್ಕು ಸಾಂಗ್ ಇದೆ. ಅದರ ವಿಶೇಷ ಏನಂದ್ರೆ ನಾಲ್ಕು ಸಾಂಗು ಎಣ್ಣೆ ರಿಲೇಟೆಡ್ ಇದೆ.
ಎಣ್ಣೆ ಪಾರ್ಟಿ ಅಂತ ಟೈಟಲ್ ಯಾಕೆ?
ಸರ್, ಧನಂಜಯ ಅವ್ರು ಆಗ್ಲೇ ಹೇಳಿದಾಗೆ ನಾವು ಕತೆ ಮಾಡಿ ಈ ಕತೆಗೆ ಆ, ಈ ಟೈಟಲ್ ಸೂಟ್ ಆಗುತ್ತೆ ಅನ್ನೋದಕ್ಕಿಂತ ಈ ಟೈಟಲ್ ನಮ್ಗೆ ಚೆನ್ನಾಗಿದೆ ಅಂತ ಅದ್ರ ಸುತ್ತಾನೆ ಕತೆ ಹೆಣಿತಾ ಬಂದ್ವಿ.
ಆಮೇಲೆ ಇನ್ನೊಂದೇನು ಅಂದ್ರೆ, ಈಗ ಕುಡಿಯೋರು ಕುಡಿಯೋದೇ ಜೀವನ ಅಂತ ಒಂದಷ್ಟು ಜನ ಇರ್ತಾರೆ. ಸೊ ಕುಡಿಯೋದೇ ಜೀವನ ಅಲ್ಲ, ಅದರಿಂದ ಇನ್ನೂ ಒಂದು ಜೀವನ ಇದೆ ಅಂತ ತೋರ್ಸೋ ಒಂದು ಸಂದೇಶನೂ ನಮ್ಮ ಮೂವಿನಲ್ಲಿದೆ.
Thank you.
Thank you.